ಯಾರಂತ ಹೋಯ್ತು ಮುನ್ಸಿಪಾಲಿಟಿ ಇವತ್ತು ಏನನ್ನು ಮುಗಿಸ್ತಾ ಇದಾರೆ ಟೌನ್ ಅವರು ಬಾಳೆನ್ ಗಾಡಿ ನಿನ್ಸರ್ ಹೂ ಅಂತ ನೂರ್ನೂರು ರೂಪಾಯಿ ಆಗ್ತಾ ಇದೆ ಸರ್ ಆಮೇಲೆ ಡಿಪಾಸಿಟ್ ಇವ್ರ ಆಸ್ತಿ ಫುಟ್ಪಾತು ಅವತ್ತ ಡಿಪಾಸಿಟ್ ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ತಗೊಂಡಿದ್ದಾರೆ ವಲ್ಲ ನಾವು ನಮಗ್ ಸರ್ ಯಾರಿಂದ ಹೋಗಿದೆ ಅವ್ರನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸರ್ ಅರ್ಧಗತಿ ಅಗತ್ಯ ಏನಿದೆ ಅವರು ಹೆಸರಿಗೆ ಅಲೆನ್ಸು ನಾವು ಮಾಡಲೇ ಮಾಡಿಕೊಂಡು ಆಯ್ತು ಇನ್ನೂರ ಅರವತ್ತೈದು ಕೋಟಿ ಪೂಜೆ ಆಯ್ತು ಒಂದು ಅಲೆನ್ಸ್ ಆಗಿತ್ತು ಒಂದು ಚಿಕ್ಕ ಒಂದು ಮಾತು ಕರಿಬಾರ್ದ ನನ್ನದ ಬೇಡ ಕೊಟ್ಟಂತ ಪುಣ್ಯಾಪ ಎರಡು ಅಪಿಬಾರದು ಕರಿಬಾರ್ದ ಯಾರು ಕೊಟ್ಟು ಇನ್ನೂರ ಎಪ್ಪತ್ತೈದು ಕೋಟಿ ಅವ್ರೆ ಇಲ್ಲ ಆಮೇಲೆ ಇನ್ನೊಂದು ಮನವಿಯನ್ನ ಮಾಡಿದೆ ನನ್ನ ಹೆಂಗ ನಮ್ಮ ಹಂಗೋಟಿಂದ ನಮ್ಮದಾನಿದ್ದೀನಿ ಯಡಿಯೂರಪ್ಪ ಹುದ್ದೆ ಅವರು ದಯವಿಟ್ಟು ಯಡಿಯೂರಪ್ಪ ಕರ್ತಿ ಪೂಜೆಯನ್ನ ಮಾಡಿಸೋಣ ಮಂಡಣ ಅಂತ ನಾನು ನಮ್ದು ಅದಕ್ಕೂ ಕರೆ ಬಂದಿರೋ ಪಟ್ಟಿಗೆ ನಾನೇ ಪೂಜೆಗೆ ಹೋಗ್ಲಿ ಸರ್ ಅದು ಯಾವಾಗ ಕರೆದಿದ್ದಾರೆ ಗೊತ್ತಾ ರಾತ್ರಿ ಹತ್ತು ಗಂಟೆಯಲ್ಲಿ ಸರ್ ನಾಳೆ ಕಾರ್ಯಕ್ರಮ ರಾತ್ರಿ ಹತ್ತು ಗಂಟೆ ಫೋನ್ ಮಾಡಿ ನನಗೆ ಬೇರೆ ಕೆಲಸಗಳು ಇರಲ್ವಾ ಅಟ್ಲೀಸ್ಟ್ ಒಂದ್ ಎರಡು ಮೂರು ದಿನ ಸುಮಾರು ಒಂದೇ ಗಂಟೆ ಕನ್ಫರ್ಮ್ ಮಾಡವ್ರ ಈ ತರ ರಾಜಕಾರಣ ಅಂತ ಹೇಳಿದ್ರೆ ನಾವು ಯಾಕೆ ಹೊಂದಿಗೆ ಅಡುಗೆ ಮಾಡೋದು ಸಾಧ್ಯ ಅನ್ನೋದು ಒಂದ್ ಕಡೆ ನಮ್ಗೆ ಕೊರತೆ ಬಂದ್ರು ದೊಡ್ಡ ನಾನು ಅವ್ರಿಗೆ ಅವರ ಜೊತೆಯಲ್ಲಿ ನಾನು ಎರಡು ವೈದ್ಯರು ಶಾಸಕ ಕೆಲಸ ಮಾಡಿದ್ರು ನಾನ್ ದೊಡ್ಡ ಕೆಲಸಗಳನ್ನು ಮಾಡುದು ಇವರು ನಮ್ಮ ವಿಶ್ವಾಸಕ್ಕೆ ತಗೊಂಡಿದ್ದ ಚುನಾವಣೆಯಲ್ಲಿ ಎಲ್ಲಾರು ನಾವು ಯಾವುದೇ ಕಾರಣಕ್ಕೂ ಅಡಿಯಳ ಆಗ್ಬಾರ್ದು ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಭಾರತದಲ್ಲಿ ರಾಜ್ಯವನ್ನ ಆಡ್ತಾ ಇದೆ ರಾಜ್ಯವನ್ನ ಆಡ್ತಾ ಇದೆ ಕುಮಾರಸ್ವಾಮಿ ಅವರು ಈ ದಿನ ಮಂತ್ರಿಗಳಾಗಿದ್ದಾರೆ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಅಲೇ ಪಕ್ಷದಲ್ಲಿ ಆಗಿದ್ದಾರೆ ಯಾರ್ಯಾರು ಈಡಾಕ್ಬೇಕು ಅನ್ನೋದು ನನಗೆ ಒಂದು ನೋ ಈಡಾಕ್ಬಾರ್ದು ಮಾಡೋಣ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ